ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಸಂಚಿಕೆ. ನಮ್ಮ ಡಿಪಾರ್ಟ್ಮೆಂಟಿನವರು ಅಷ್ಟು ಜನರಿದ್ದರೂ ಧೈರ್ಯದಿಂದ ಬಂದು ಗುಂಡು ಹಾರಿಸಿದ್ದಾನೆ ಅಂದರೆ ಮೆಚ್ಚಲೇಬೇಕು ಅವನ ಧೈರ್ಯವನ್ನು. ಇವಾಗ ಎಲ್ಲರೂ ನಮ್ಮ ಡಿಪಾರ್ಟ್ಮೆಂಟನ್ನೇ ಪ್ರಶ್ನೆ ಮಾಡುವುದು. ಅವನು ಯಾರು, ಅವನ ಹಿನ್ನೆಲೆ ಏನು, ಅವನು ಯಾತಕ್ಕಾಗಿ ಜರಾಜ್ ಅವರನ್ನು ಶೂಟ್ ಮಾಡಿದ, ಒಂದೂ ಗೊತ್ತಿಲ್ಲ. ಅವನ ಮುಖವನ್ನು ಪೂರ್ತಿಯಾಗಿ ಮುಚ್ಚಿಟ್ಟಿದ್ದಾನೆ. ಆದರೆ ಅವನು ಹಿಡಿದ ಗನ್ ಕಾಣಿಸುತ್ತಿದೆ. ಅದು ಸಾಮಾನ್ಯವಾದ ಗನ್ ಅಲ್ಲ, .303 ರೈಫಲ್. ಆ ಗನ್ ಅವನಿಗೆ ಹೇಗೆ ಸಿಕ್ಕಿತು? ಈ ಘಟನೆ ನಡೆದು ಒಂದು ದಿನವೇ ಆಯಿತು. ಅವನನ್ನು ನಾವು ಇನ್ನೂ ಹಿಡಿಯಲಿಲ್ಲ ಅಂದರೆ ನಮ್ಮ ಡಿಪಾರ್ಟ್ಮೆಂಟ್ಗೆ ಅವಮಾನ. ಆದಷ್ಟು ಬೇಗ ಅವನನ್ನು ಸೆರೆ ಹಿಡಿಯಬೇಕು ಎಂದು ಡಿವೈಎಸ್ಪಿ ಒಂದೇ ಸಮ ಹೇಳುತ್ತಿದ್ದರು. ಸರ್, ಸ್ವಲ್ಪವೂ ಸುಳಿವು ಕೊಡದ ಹಾಗೆ ಕೆಲಸ ಮಾಡಿದ್ದಾನೆ. ನಮ್ಮ ಡಿಪಾರ್ಟ್ಮೆಂಟ್ ಅವರೇನೂ ಕೈಕಟ್ಟಿ ಸುಮ್ಮನೆ ಕುಳಿತಿಲ್ಲ. ನಾನು ಇನ್ವೆಸ್ಟಿಗೇಷನ್ ಮಾಡಿದ ಪ್ರಕಾರ ಅವನು ಟೆರರಿಸ್ಟ್ ಅಲ್ಲ, ಅವನೊಬ್ಬ ಸುಪಾರಿ ಕಿಲ್ಲರ್. ಈಗ ನಮ್ಮ ಮುಂದೆ ಇರುವ ಪ್ರಶ್ನೆ ಎಂದರೆ ಸುಪಾರಿ ಕೊಟ್ಟವರು ಯಾರು ಎಂದು. ಅವನು ಸಿಕ್ಕರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತದೆ ಎಂದು ಎದೆಯುಬ್ಬಿಸಿ ಧೈರ್ಯದಲ್ಲಿ ಹೇಳಿದರು ಎಸಿಪಿ ಕಾರ್ತಿಕ್. ಎಸಿಪಿ ಕಾರ್ತಿಕ್ ಒಬ್ಬ ನಿಷ್ಠಾವಂತ ಅಧಿಕಾರಿ. ಅಪರಾಧಿಗಳ ಮನದಲ್ಲಿ ಸಿಂಹಸ್ವಪ್ನ ಅವರು. ಕಳ್ಳರು ಅಪರಾಧಿಗಳನ್ನು ಸದೆಬಡಿಯುವ ರಾಕ್ಷಸ. ಯಾವುದೇ ರಾಜಕೀಯ ಇನ್ಫ್ಲೂಯೆನ್ಸ್ಗೂ ಬಗ್ಗದೇ ಇರುವ ದಿಟ್ಟ ಅಧಿಕಾರಿ. ಮಿಸ್ಟರ್ ಕಾರ್ತಿಕ್, ನಿಮ್ಮ ಮಾತನ್ನು ನಾನು ಒಪ್ಪುತ್ತೇನೆ. ಆದರೆ ಇವಾಗ ಅವನು ಎಲ್ಲಿದ್ದಾನೆ? ಅವನು ಶೂಟ್ ಮಾಡಲು ಕಾರಣ ಬೇಕಲ್ಲ? ಅವನು ಸಿಕ್ಕರೆ ಕಾರಣ ತನ್ನಂತಾನೇ ಗೊತ್ತಾಗುತ್ತದೆ ಸರ್. ಆದರೆ ನನ್ನ ಊಹೆ ಪ್ರಕಾರ ಯಾವುದೇ ರಾಜಕೀಯ ವ್ಯಕ್ತಿಯ ಬೆಂಬಲ ಇಲ್ಲದೆ ಅವನು ಈ ಕೊಲೆ ಪ್ರಯತ್ನ ಮಾಡಿರಲಾರ. ಅವನಿಗೆ ಯಾವುದೋ ದೊಡ್ಡ ವ್ಯಕ್ತಿಯ ಬೆಂಬಲ ಚೆನ್ನಾಗಿದೆ. ಅದ್ಯಾರ ಬೆಂಬಲನಾದರೂ ಇರಲಿ, ಅವರು ಎಷ್ಟೇ ದೊಡ್ಡ ವ್ಯಕ್ತಿಗಳಾದರೂ ಇರಲಿ, ಇನ್ನು 24 ಗಂಟೆಯೊಳಗೆ ಅವನು ಯಾರು ಎಂದು ನನಗೆ ತಿಳಿಯಬೇಕು ಎಂದು ಡಿವೈಎಸ್ಪಿ ಅಲ್ಲಿ ನೆರೆದಿದ್ದ ಅಷ್ಟೂ ಪೊಲೀಸರಿಗೆ ಎಚ್ಚರಿಕೆ ಕೊಟ್ಟಿದ್ದರು. ಇತ್ತ ದಕ್ಷಿಣಿ ಮನದಲ್ಲಿ ಏನು ಓಡುತ್ತಿದೆ ಎಂದು ಯಾರಿಗೂ ಗೊತ್ತಿಲ್ಲ. ಊಟ ನೀರು ಬಿಟ್ಟು ಕುಳಿತಲ್ಲಿಂದ ಕದಲುತ್ತಿರಲಿಲ್ಲ. ಅಕ್ಕ, ನೀವು ಹೀಗೆ ಕುಳಿತರೆ ನಮಗೆ ಭಯವಾಗುತ್ತದೆ. ಊಟ ತಿಂಡಿ ಬಿಟ್ಟರೆ ನಿಮ್ಮ ಆರೋಗ್ಯ ಹಾಳಾಗುತ್ತದೆ. ಡಾಕ್ಟರ್ ಹೇಳಿದ್ದಾರಲ್ವಾ, ಅಣ್ಣನಿಗೆ ಏನೂ ಆಗಲ್ಲ. ಇಲ್ಲಿ ನಾನು, ಕಿರಣ, ಭೈರಣ್ಣ ಇರ್ತೀವಿ, ನೀವು ಚಿನ್ನು ಜೊತೆ ಮನೆಗೆ ಹೋಗಿ ಎಂದು ದಕ್ಷಿಣಿ ಕುಳಿತಿದ್ದ ಬಳಿ ಬಂದು ನೆಲದಲ್ಲಿ ಮಂಡಿಗಾಲಿನಲ್ಲಿ ಕುಳಿತು ಅವಳ ಮಂಡಿಯ ಮೇಲಿದ್ದ ಕೈ ಹಿಡಿದು ಹೇಳಿದನು ಸೂರ್ಯ.
ಸೂರ್ಯ, ನನ್ನನ್ನು ಬಲವಂತ ಮಾಡಬೇಡ, ನಾನು ಎಲ್ಲೂ ಹೋಗಲ್ಲ. ಮೊದಲ ಬಾರಿಗೆ ದಕ್ಷಿಣಿಯ ಮಾತು ಮೃದುವಾಗಿತ್ತು. ಅಲ್ಲಿ ಕುಳಿತಿದ್ದ ಕಿರಣನಿಗೆ ಅತ್ತಿಗೆ ಪರಿಸ್ಥಿತಿ ನೆನೆದು ಮರುಕ ಉಂಟಾಯಿತು. ಅಣ್ಣ, ಅವರು ತುಂಬ ಸುಸ್ತಾಗಿದ್ದಾರೆ, ಬಲವಂತ ಮಾಡಬೇಡ, ಹಾಗೆ ಕುಳಿತುಕೊಳ್ಳಲಿ ಬಿಡು, ನಾನು ಜ್ಯೂಸ್ ತಂದು ಕೊಡುತ್ತೇನೆ ಎಂದವಳು ಜ್ಯೂಸ್ ತರಲು ಹೊರಟಿದ್ದಳು ಚಿನ್ನು. ಅಣ್ಣ ತಂಗಿ ಇಬ್ಬರ ಕಾಳಜಿಗೂ ಪದೇ ಪದೇ ಸೋಲುತ್ತಿದ್ದಳು ದಕ್ಷಿಣಿ. ಅಣ್ಣ. ಇಷ್ಟು ವರ್ಷದಲ್ಲಿ ತುಂಬ ಭಾವ ತುಂಬಿ ಕರೆದಿದ್ದನು ಕಿರಣ. ಅಣ್ಣ, ನೋಡಿ ನಾನೇ ಮಾತನಾಡುತ್ತಿದ್ದೇನೆ. ನೀವು ಒಂದು ಬಾರಿ ಕಣ್ಣು ಬಿಟ್ಟು ಕಿರಣ ಅಂದರೆ ಸಾಕು, ನಿಮ್ಮ ಜೊತೆ ಇನ್ಯಾವತ್ತೂ ಮಾತು ಬಿಡಲ್ಲ. ಚಿನ್ನು ಹೇಳಿದ ಹಾಗೆ ನನಗೆ ತುಂಬ ದುರಹಂಕಾರ ಅಣ್ಣ. ಆದರೆ ಇಂದು ಆ ದುರಹಂಕಾರ ಸತ್ತೋಗಿದೆ. ಯಾವುದೇ ನಾನತ್ವ ಅಹಂ ನನ್ನಲ್ಲಿಲ್ಲ. ನಿಮ್ಮನ್ನು ತಬ್ಬಿ ಜೋರಾಗಿ ಅಳಬೇಕು ಅನಿಸುತ್ತಿದೆ. ಅಪ್ಪ ಹೋದಾಗಲೂ ಇಷ್ಟು ದುಃಖವಾಗಿರಲಿಲ್ಲ. ಆದರೆ ನೀವು ಹೀಗೆ ಮಲಗಿರುವುದನ್ನು ನನ್ನಿಂದ ನೋಡಲು ಆಗುತ್ತಿಲ್ಲ. ನನಗೆ ನೀವು ಬೇಕು ಅಣ್ಣ. ಒಂದು ಬಾರಿ ಕಣ್ಣು ಬಿಟ್ಟು ಬಿಡಿ. ನಿಮ್ಮ ಬಳಿ ಕ್ಷಮೆ ಕೇಳಬೇಕು. ಈಗ ನೀವು ಮಾತನಾಡದಿದ್ದರೆ ನಾನು ನಿಜವಾಗಿಯೂ ಅನಾಥನಾಗಿ ಬಿಡುತ್ತೇನೆ. ಮೂಗಿಗೆ ಆಕ್ಸಿಜನ್ ಹಾಕಿಸಿಕೊಂಡು ಕೈಯಲ್ಲಿ ಗ್ಲೂಕೋಸ್ ಹಾಕಿಸಿಕೊಂಡು ಮಲಗಿರುವ ಅಣ್ಣನ ಕಾಲು ಹಿಡಿದು ಒಂದೇ ಸಮ ಮಾತನಾಡುತ್ತಿದ್ದರೆ ಕಣ್ಣೀರು ತಾ ಮುಂದು ನಾ ಮುಂದು ಎಂದು ಜಯರಾಜ್ ಕಾಲ ಮೇಲೆ ಬೀಳುತ್ತಿತ್ತು. ಕಿರಣ. ತುಂಬ ಪ್ರಯಾಸದಿಂದ ಹಾಕಿದ ವೆಂಟಿಲೇಟರ್ ತೆಗೆದು ನಿಧಾನವಾಗಿ ಕರೆದರು ಜಯರಾಜ್. ಕಿರಣ ವಾರ್ಡ್ ಒಳಗೆ ಬರುವುದಕ್ಕೂ ಮೊದಲು ಪ್ರಜ್ಞೆ ಬಂದು ಕಣ್ಣು ತೆರೆದಿದ್ದವರು ಅಲ್ಲಿ ಯಾರೂ ಇಲ್ಲದೇ ಇರುವುದನ್ನು ನೋಡಿ ಹಾಗೆ ಕಣ್ಣು ಮುಚ್ಚಿದವರಿಗೆ ತಮ್ಮ ಆಡಿದ ಅಷ್ಟೂ ಮಾತುಗಳು ಕೇಳಿದವು. ಅಣ್ಣನ ಬಾಯಿಯಿಂದ ಕಿರಣ ಎಂಬ ಪದ ಕೇಳಿದವನಿಗೆ ಇದು ಕನಸೋ ನನಸೋ ಎಂಬ ಗೊಂದಲವಾಯಿತು. ಒಡನೆಯೇ ಮುಖದ ಬಳಿ ಹೋದವನು ಅವರ ತಲೆ ನೀವಿ, ಅಣ್ಣ, ನೀವು ಮಾತಾಡ್ತಿದ್ದೀರಾ, ನನಗೆ ನಂಬೋಕೆ ಆಗ್ತಿಲ್ಲ ಎಂದು ಖುಷಿಗೆ ಮಾತು ಹೊರಡುತ್ತಿರಲಿಲ್ಲ. ಹೌದು ಕಿರಣ, ನಾನೇ ಮಾತನಾಡುತ್ತಿದ್ದೇನೆ ನೋಡು, ನನಗೇನೂ ಆಗಿಲ್ಲ ಎಂದು ಹೇಳುತ್ತಾ ಆ ನಡುಗುವ ಕೈಗಳಿಂದ ತಮ್ಮನ ಕೈ ಹಿಡಿದು ಹೇಳಿದರು. ಅದೊಂದು ಸ್ಪರ್ಶಕ್ಕೆ ತುಂಬ ವರ್ಷಗಳಿಂದ ಚಾತಕ ಪಕ್ಷಿಯಂತೆ ಕಾಯುತ್ತಿದ್ದವನು ಅವರ ಕೈಯನ್ನು ಗಟ್ಟಿಯಾಗಿ ಹಿಡಿದನು. ಕಣ್ಣರಿಯದಿದ್ದರೂ ಕರಳರಿಯುತ್ತದೆ. ಅಷ್ಟು ಸುಲಭವಾಗಿ ಅಣ್ಣ ತಮ್ಮರ ಬಾಂಧವ್ಯವನ್ನು ಬಿಡಿಸಲಾಗುವುದಿಲ್ಲ. ವಾಶ್ರೂಮ್ನಿಂದ ಬಂದ ನರ್ಸ್ ಜಯರಾಜ್ ಮಾತನಾಡುತ್ತಿರುವುದನ್ನು ನೋಡಿ ಖುಷಿಯಲ್ಲಿ ಡಾಕ್ಟರ್ನನ್ನು ಕರೆಯಲು ಓಡಿದಳು. ನಿಮಗೆ ಏನಾಗಲು ನಾನು ಬಿಡುವುದಿಲ್ಲ ಅಣ್ಣ ಎಂದವನು ಅಣ್ಣ ಬಂದೆ ಎಂದು ಹೊರಗೋಡಿ ಬಂದು, ಸೂರ್ಯ, ಬೈರಣ್ಣ, ಅಣ್ಣನಿಗೆ ಪ್ರಜ್ಞೆ ಬಂದಿದೆ ಎಂದರೆ ಇಷ್ಟರ ತನಕ ತಡೆ ಹಿಡಿದಿದ್ದ ದುಃಖದ ಕಟ್ಟೆ ಈಗ ಹೊಡೆದಿತ್ತು ದಕ್ಷಿಣಿಗೆ. ಕೈಯಲ್ಲಿ ಮುಖ ಮುಚ್ಚಿ ಒಂದೇ ಸಮ ಅಳುತ್ತಿದ್ದಳು. ಅಕ್ಕ, ಖುಷಿ ಪಡುವ ವಿಚಾರಕ್ಕೆ ಇಷ್ಟೊಂದು ಅಳುತ್ತಾರಾ? ಬನ್ನಿ ಒಳಗೆ ಹೋಗಿ ಮಾತನಾಡೋಣ ಎಂದು ಅವನೇ ಭುಜವಿಡಿದು ಒಳಗೆ ಕರೆತಂದನು. ಪ್ರತಿ ಸಲ ಸೂರ್ಯನ ಅಕ್ಕರೆಗೆ ಸೋಲುತ್ತಿದ್ದಳು ದಕ್ಷಿಣಿ.
ಹೆಂಡತಿಯ ಅಳುವಿನ ಶಬ್ದಕ್ಕೆ ಕಣ್ತೆರೆದವರಿಗೆ ಸುತ್ತಲೂ ನಿಂತಿರುವವರೆಲ್ಲರನ್ನು ನೋಡಿ ಕಷ್ಟದಿಂದ ತುಟಿಯರಳಿಸಿದರು. ತನಗೆ ಶರೀರದ ಒಳಗೆ ಎಷ್ಟೇ ನೋವಾದರೂ ಎದುರಿರುವವರಿಗೆ ತೋರಿಸದೆ ಮೇಲ್ನೋಟಕ್ಕೆ ತುಟಿಯರಳಿಸಿದರು. ದಕ್ಷಿಣಿ, ಏನೂ ಆಗಿಲ್ಲ, ಅಳ್ಬೇಡ ಎಂದರೆ ಅವರ ಕಾಲ ಬಳಿ ಕುಸಿದು ಕಾಲಿಡಿದು ಮನಸ್ಸು ಸಮಾಧಾನ ಆಗುವವರೆಗೂ ಅಳುತ್ತಿದ್ದಳು. ಇನ್ನೊಂದು ಕಡೆ ತನ್ನ ಅಣ್ಣನನ್ನು ಹಿಡಿದು ಬಿಕ್ಕಳಿಸಿ ಅಳುತ್ತಿದ್ದವಳನ್ನು ನೋಡಿ ರಶ್ಮಿ, ನನಗೇನೂ ಆಗಿಲ್ಲ ಎಂದವರು ದೂರದಲ್ಲೇ ನಿಂತು ನೋಡುತ್ತಿದ್ದ ಬೈರನನ್ನು ನೋಡಿದವರು ಬೈರ ಎಂದರು. ಅವರ ಒಂದು ಮಾತಿಗೆ ಕಣ್ಣೀರು ಒರೆಸಿಕೊಂಡು ಅಣ್ಣ ಎಂದು ಅವರ ಬಳಿಗೆ ಹೋಗುವಷ್ಟರಲ್ಲಿ ಒಳಬಂದ ವೈದ್ಯರು, ವಾವ್ ಜಯರಾಜ್, ಹೇಗಿದ್ದೀರಾ ಎಂದವರು ಅವರ ಹೆಂಡತಿ ಅಳುತ್ತಿರುವುದನ್ನು ನೋಡಿ, ಮೇಡಮ್ ಇಲ್ಲಿ ಹಾಗೆ ಅಳಬಾರದು, ಕಿರಣ ಪ್ಲೀಸ್ ಎಲ್ಲರನ್ನೂ ಹೊರಗೆ ಕರೆದುಕೊಂಡು ಹೋಗಿ ಎಂದರು. ಅಕ್ಕ ಬನ್ನಿ ಹೋಗೋಣ ಎಂದು ಸೂರ್ಯನೇ ಹಿಡಿದು ಕರೆದುಕೊಂಡು ಹೊರಬಂದಿದ್ದನು. ಬೈರಣ್ಣ, ಇವರನ್ನು ಚಿನ್ನುವನ್ನು ಮನೆಗೆ ಕರೆದುಕೊಂಡು ಹೋಗಿ ಎಂದು ದಕ್ಷಿಣಿಯನ್ನು ಚಿನ್ನುವನ್ನು ಮನೆಗೆ ಕಳುಹಿಸಿದ್ದನು. ಜಯರಾಜ್ ಒಂದು ವಾರ ಹಾಸ್ಪಿಟಲ್ನಲ್ಲಿ ಇದ್ದವರನ್ನು ಕಿರಣ ಆಫೀಸಿಗೆ ರಜೆ ಮಾಡಿ ಹಗಲು ಇರುಳು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡಿದ್ದನು. ಜಯರಾಜ್ ರವರನ್ನು ನೋಡಲು ಧರ್ಮೇಗೌಡರು ಅನ್ನಪೂರ್ಣ ಬಂದು ನೋಡಿಕೊಂಡು ಮಗಳನ್ನು ಮಾತನಾಡಿಸಿ ಹೋಗಿದ್ದರು. ಕಿರಣ ಜಯರಾಜ್ ಅವರನ್ನು ಡಿಸ್ಚಾರ್ಜ್ ಮಾಡಿಸಿ ಬೆಂಗಳೂರಿನ ಮನೆಗೆ ಕರೆದುಕೊಂಡು ಬಂದಿದ್ದನು. ಕಿರಣ ಪ್ರತಿದಿನ ಎಸಿಪಿ ಕಾರ್ತಿಕ್ ಅವರಿಗೆ ಕರೆ ಮಾಡಿ ಅಣ್ಣನಿಗೆ ಶೂಟ್ ಮಾಡಿದವರು ಯಾರು ಎಂದು ತಿಳಿಯಿತಾ ಎಂದು ಒಂದೇ ಸಮ ಕೇಳುತ್ತಿದ್ದನು. ಅವರು ತನ್ನ ಕೈಗೆ ಸಿಕ್ಕರೆ ಎಂದಿಗೂ ಬಿಡುವುದಿಲ್ಲ ಎಂದು ಹಸಿದ ವ್ಯಾಘ್ರನಂತೆ ಕಾಯುತ್ತಿದ್ದನು. ಅಂದು ಕಿರಣ ಮತ್ತು ಸೂರ್ಯ ಕಚೇರಿಗೆ ತಡವಾಗುತ್ತದೆ ಎಂದು ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಬೇಗ ಬೇಗ ತಿಂಡಿ ತಿನ್ನತೊಡಗಿದನು. ಚಿನ್ನು ತನ್ನ ಅಣ್ಣನಿಗೆ ಪ್ರತಿದಿನ ಇಲ್ಲೇ ತಿಂಡಿ ಮಾಡು ಎಂದು ಬಲವಂತ ಮಾಡಿದ್ದರಿಂದ ಅಲ್ಲೇ ತಿಂಡಿ ಮಾಡಿ ಹೋಗುತ್ತಿದ್ದನು ಸೂರ್ಯ. ಅದೇ ಸಮಯಕ್ಕೆ ಬಾಗಿಲ ಕರೆಗಂಟೆಯ ಶಬ್ದವಾದಾಗ ಅಲ್ಲೇ ಕುಳಿತಿದ್ದ ದಕ್ಷಿಣಿ ಬಾಗಿಲನ್ನು ತೆಗೆಯದೇ ಇರುವುದನ್ನು ನೋಡಿದವನು, ಚಿನ್ನು ಯಾರು ನೋಡು ಎಂದು ಅಡಿಗೆ ಮನೆ ಕಡೆ ಮನೆ ಕೆಲಸ ಮಾಡುತ್ತಿದ್ದ ಮಡದಿಗೆ ಹೇಳಿದನು. ಅಕ್ಕ ನೀವು ಇಲ್ಲೇ ಇರಿ, ನಾನು ನೋಡ್ತೀನಿ ಎಂದು ಮಂಜ ಹೋಗಿ ಬಾಗಿಲು ತೆರೆದರೆ ಪೊಲೀಸಿನವರ ಜೊತೆ ಸಾತ್ವಿಕ ಮತ್ತು ಅವಳ ಅಪ್ಪ ನಿಂತಿದ್ದರು. ಅವಳನ್ನು ಒಳಗೆ ಕರೆದು ಬಂದ ಮಂಜ, ಕಿರಣಣ್ಣ ಬನ್ನಿ ಇಲ್ಲಿ ಎಂದು ಜೋರಾಗಿ ಕೂಗಿದನು. ಸೋಫಾ ಮೇಲೆ ಕುಳಿತಿದ್ದ ದಕ್ಷಿಣಿ ಆಶ್ಚರ್ಯದಲ್ಲಿ ಅಪ್ಪ ಮಗಳ ಇಬ್ಬರಿಗೂ ಎರಡೂ ಕೈಗೂ ಒಂದೇ ಬೇಡಿ ಹಾಕಿರುವುದನ್ನು ನೋಡಿ ಆಶ್ಚರ್ಯವಾಗಿ, ಇನ್ಸ್ಪೆಕ್ಟರ್ ಇದೇನು ಅಣ್ಣನಿಗೂ ಸಾತ್ವಿಕಳಿಗೂ ಹೀಗೆ ಬೇಡಿ ಹಾಕಿದ್ದೀರಾ ಎಂದು ಕೇಳಿದಳು. ತಿಂಡಿ ತಿನ್ನುವುದನ್ನು ಬಿಟ್ಟು ಸೂರ್ಯ ಮತ್ತು ಕಿರಣ ಇಬ್ಬರೂ ಅಲ್ಲಿಗೆ ಬಂದಿದ್ದರು. ಇದೇನು ಸರ್, ಇವರ ಕೈಗೆ ಬೇಡಿ ಹಾಕಿ ಇಲ್ಲಿಗೆ ಕರೆದುಕೊಂಡು ಬಂದಿದ್ದೀರಾ ಎಂದು ದಕ್ಷಿಣಿಯಷ್ಟೇ ಆಶ್ಚರ್ಯವಾಗಿ ಕಿರಣ ಕೂಡ ಎಸಿಪಿ ಕಾರ್ತಿಕ್ ಅವರನ್ನು ಕೇಳಿದನು.
ಮಿಸ್ಟರ್ ಕಿರಣ್, ಎಲ್ಲವೂ ಈಗ ಗೊತ್ತಾಗುತ್ತದೆ. ನಿಮ್ಮೆಲ್ಲರಿಗೂ ತಿಳಿಯಲಿ ಎಂದು ನಾನೇ ಇಲ್ಲಿಗೆ ಬಂದಿದ್ದೀನಿ. ನಿನ್ನೆ ರಾತ್ರಿ ನಿಮ್ಮಣ್ಣನಿಗೆ ಶೂಟ್ ಮಾಡಿದ ಸುಪಾರಿ ಕಿಲ್ಲರ್ ಸಿಕ್ಕಿದ್ದಾನೆ. ಎಲ್ಲರ ಕಣ್ಣು ತಪ್ಪಿಸಿ ಗುಜರಾತ್ನಲ್ಲಿ ತಲೆಮರೆಸಿಕೊಂಡಿದ್ದ. ಅವನನ್ನು ನಮ್ಮ ತಂಡ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ. ಆ ಸುಪಾರಿ ಕಿಲ್ಲರ್ಗೆ ಟ್ರೀಟ್ಮೆಂಟ್ ಕೊಟ್ಟ ತಕ್ಷಣ ಬಾಯಿ ಬಿಟ್ಟಿದ್ದು ಇವರ ಹೆಸರು. ಇನ್ಸ್ಪೆಕ್ಟರ್, ನೀವು ಏನು ಹೇಳ್ತಿದ್ದೀರಾ ಎಂದು ಆಗಲೇ ಕೋಪ ಮಾಡಿ ಕೇಳಿದನು ಕಿರಣ. ಹೌದು ಮಿಸ್ಟರ್ ಕಿರಣ್, ನಿಮ್ಮ ಅಣ್ಣನಿಗೆ ಶೂಟ್ ಮಾಡಲು ಸುಪಾರಿ ಕೊಟ್ಟಿರುವುದು ಇವರೇ ಎಂದ ತಕ್ಷಣ ಸಾತ್ವಿಕಾಳ ತಂದೆಯ ಕೊರಳಪಟ್ಟಿ ಹಿಡಿದ ಕಿರಣ, ನಿನಗೆ ಎಷ್ಟು ಧೈರ್ಯ ಇದ್ರೆ ನನ್ನಣ್ಣನನ್ನೇ ಕೊಲ್ಲಿಸಲು ನೋಡ್ತೀಯಾ ಎಂದು ಒಂದೇ ಸಮ ಕಪಾಳಕ್ಕೆ ಹೊಡೆಯುತ್ತಿದ್ದನು. ಕಿರಣ ಎಂದು ಮೊದಲ ಬಾರಿಗೆ ಅತ್ತಿಗೆ ಅಧಿಕಾರದಲ್ಲಿ ಕೂಗಿದ ದಕ್ಷಿಣಿ, ನನ್ನ ಅಣ್ಣನಿಗೆ ಹೊಡೆಯಲು ನೀನ್ಯಾರು ಎಂದು ಅವನನ್ನು ಹಿಂದೆ ಎಳೆದು ಅವನಿಗೆ ಹೊಡೆಯುವ ಹಕ್ಕು ನನಗೆ ಮಾತ್ರ ಇರುವುದು ಎಂದು ಒಂದೇ ಸಮ ತನ್ನ ಅಣ್ಣನ ಕೆನ್ನೆಗೆ ರಪರಪ ಬಾರಿಸಿದಳು. ದಕ್ಷಿಣಿಯ ವರ್ತನೆಗೆ ಅಲ್ಲಿದ್ದವರೆಲ್ಲ ನಿಬ್ಬೆರಗಾಗಿ ನಿಂತಿದ್ದರು. ಅತ್ತೆ ಎನ್ನುವ ಸಾತ್ವಿಕಾಳ ಕೂಗಿಗೆ ಅವಳ ಕಡೆ ತಿರುಗಿದವರು ಅವಳಿಗೂ ಒಂದು ಏಟು ಕೊಟ್ಟಿದ್ದರು. ಮೇಡಂ, ಬಿಡಿ ಅವರನ್ನು, ನಾನು ಹೇಳುವುದು ಇನ್ನೂ ಇದೆ ಎಂದು ದಕ್ಷಿಣಿಯನ್ನು ದೂರ ಸರಿಸಿದ್ದರು. ದಕ್ಷಿಣಿಯನ್ನು ಹಿಂದೆ ಸರಿಸಿದ ನಂತರ ಕಿರಣ ಮತ್ತೆ ಹೊಡೆಯಲು ಹೋದವನನ್ನು ಹಿಡಿದ ಕಾರ್ತಿಕ್ ಅವರು, ಕಿರಣ್, ಒಂದು ನಿಮಿಷ ನನ್ನ ಮಾತು ಕೇಳಿ. ನಿಮಗೆ ಕಾನೂನನ್ನು ಕೈಗೆ ತೆಗೆದುಕೊಳ್ಳುವ ಯಾವುದೇ ರೈಟ್ಸ್ ಇಲ್ಲ. ಅದಕ್ಕಾಗಿ ಇವರಿಗೆ ಶಿಕ್ಷೆ ಕೊಡಿಸಲು ಕಾನೂನಿದೆ. ಇವರು ಸುಪಾರಿ ಕೊಟ್ಟಿರುವುದು ನಿಜ, ಆದರೆ ನಿಮ್ಮ ಅಣ್ಣನನ್ನು ಕೊಲ್ಲಲಲ್ಲ, ನಿಮ್ಮ ಹೆಂಡತಿ ರಶ್ಮಿಯನ್ನು ಕೊಲ್ಲಲು. ಅದು ಬೈ ಮಿಸ್ಸಾಗಿ ನಿಮ್ಮ ಅಣ್ಣನಿಗೆ ತಗುಲಿದೆ ಎಂದ ತಕ್ಷಣ ಒಂದು ಕ್ಷಣ ಎಲ್ಲರಿಗೂ ಆಶ್ಚರ್ಯವಾಗಿತ್ತು. ಹಿಂದೆಯೇ ನಿಂತಿದ್ದ ರಾಕ್ಷಸನ ಹಾಗೆ ಆಗಲೇ ಉರಿಯುತ್ತಿದ್ದನು. ಒಡನೆಯೇ ಸಾತ್ವಿಕಾಳ ಕೆನ್ನೆಗೆ ಬಾರಿಸಿ ಅವಳ ತಂದೆಯ ಕೊರಳಪಟ್ಟಿ ಹಿಡಿದವನು, ನನ್ನ ತಂಗಿ ನಿನಗೇನು ಮಾಡಿದ್ಲು? ಅವಳನ್ನು ಸಾಯಿಸಲು ನಿನಗೆ ಎಷ್ಟು ಧೈರ್ಯ ಇದ್ರೆ ಅವಳನ್ನು ಮುಟ್ಟುತ್ತೀಯ? ಅವಳು ಈ ಸೂರ್ಯನ ತಂಗಿ, ಅವಳು ನನ್ನ ಜೀವ, ಅವಳನ್ನು ಮುಟ್ಟಿ ತಪ್ಪು ಮಾಡಿದ್ದೀಯ ನೀನು, ನಿನ್ನನ್ನು ಮಾತ್ರ ಇವತ್ತು ಸುಮ್ಮನೆ ಬಿಡುವುದಿಲ್ಲ ಎಂದು ಕಣ್ಣಿನಲ್ಲಿ ಕೆಂಡ ಉಗುಳುತ್ತಿದ್ದನು ಸೂರ್ಯ. ಮಿಸ್ಟರ್ ಸೂರ್ಯ, ನೀವು ನೀವೇ ಹೀಗೆ ಹೊಡೆದಾಡಿಕೊಳ್ಳುವುದಾದರೆ ಪೊಲೀಸ್ ಅಂತ ನಾವುಗಳು ಇರುವುದು ಯಾಕೆ? ಒಂದು ನಿಮಿಷ ಸುಮ್ಮನೆ ಇರಿ ಎಂದು ಕಾರ್ತಿಕ್ ಜೋರಾಗಿ ಗದರಿದ ಮೇಲೆ ಸುಮ್ಮನಾದನು ಸೂರ್ಯ. ಇತ್ತ ಸೋಫಾ ಮೇಲೆ ಕುಸಿದು ಕುಳಿತ ಚಿನ್ನು ಅಂದಿನ ಘಟನೆಯನ್ನು ನೆನೆಯುತ್ತಿದ್ದಳು. ಕಾಲಿನ ಗೆಜ್ಜೆ ಸೀರೆಯ ಅಂಚಿಗೆ ಸಿಕ್ಕಿ ಹಾಕಿತು ಎಂದು ಕೆಳಬಾಗಿದ ಮೇಲೆ ಭಾವನಿಗೆ ಗುಂಡು ಹಾರಿದ್ದು ಎಂದು ನೆನೆದವಳಿಗೆ ಎದೆ ನಡುಗಿತು.
ನೀವೇನು ಮನುಷ್ಯರಾ ಇಲ್ಲ ರಾಕ್ಷಸರಾ? ನನ್ನ ಹೆಂಡತಿ ನಿಮಗೆ ಏನು ಮಾಡಿದ್ಲು? ಅವಳನ್ನು ಸಾಯಿಸುವಷ್ಟು ಕೋಪ ಯಾಕೆ ನಿಮಗೆ ಎಂದು ಕೂಗಿದನು ಕಿರಣ. ಹೌದು ಕಿರಣ, ನನ್ನ ಮಗಳ ವಿಷಯದಲ್ಲಿ ನಾನು ರಾಕ್ಷಸ. ನನ್ನ ಮಗಳು ನಿನ್ನನ್ನು ಹುಚ್ಚಿಯ ಹಾಗೆ ಪ್ರೀತಿಸುತ್ತಿದ್ದಳು. ಅವಳ ಪ್ರೀತಿಗೆ ಬೆಲೆ ಕೊಡದೆ ನೀನು ಇನ್ಯಾರನ್ನೋ ಕಟ್ಟಿಕೊಂಡೆ. ನನ್ನ ಮಗಳು ನಿನ್ನ ನೆನಪಿನಲ್ಲಿಯೇ ದಿನೇ ದಿನೇ ಕೊರಗುವುದನ್ನು ನನ್ನಿಂದ ನೋಡಲಾಗಲಿಲ್ಲ. ಮನೆಯಲ್ಲಿ ಅವಳ ಪರಿಸ್ಥಿತಿ ಹೇಗಿತ್ತು ಅಂದರೆ ಪೂರ್ತಿಯಾಗಿ ಹುಚ್ಚಿಯಾಗಿದ್ದಳು. ನನ್ನ ಮಗಳಿಗೋಸ್ಕರ ನಿನ್ನ ಹೆಂಡತಿಯನ್ನು ಕೊಂದಾದರೂ ಸರಿ ನಿನಗೆ ನನ್ನ ಮಗಳನ್ನು ಮದುವೆ ಮಾಡಿಸಬೇಕು ಎಂದು ಪಣ ತೊಟ್ಟೆ. ಅಂದೇ ನಿರ್ಧರಿಸಿ ಅವಕಾಶಕ್ಕಾಗಿ ಕಾಯುತ್ತಿದ್ದೆ. ಲಕ್ಷ ಲಕ್ಷ ಸುರಿದು ನಿನ್ನ ಹೆಂಡತಿಯನ್ನು ಕೊಲ್ಲಲು ಸುಪಾರಿ ಕೊಟ್ಟೆ. ಆದರೆ ಅವನ ಎಡವಟ್ಟಿನಿಂದ ಆ ಬುಲೆಟ್ ಜಯರಾಜ್ ಅವರಿಗೆ ಬಿತ್ತು. ಏನೂ ಆಗೇ ಇಲ್ಲ ಎನ್ನುವಂತೆ ಮಾಡಿದ ತಪ್ಪನ್ನು ಗರ್ವದಿಂದ ಹೇಳುತ್ತಿದ್ದರು ಸಾತ್ವಿಕಾಳ ತಂದೆ. ಚಪ್ಪಾಳೆ ತಟ್ಟುತ್ತಾ ಮುಂದೆ ಬಂದ ದಕ್ಷಿಣಿ, ವಾವ್ ವಾವ್, ಎಂಥ ಒಳ್ಳೆ ಕೆಲಸ ಮಾಡಿದ್ದೀಯಾ ಅಣ್ಣ. ಒಂದು ಜೀವವನ್ನು ತೆಗೆಯುವುದು ಅಂದರೆ ಹುಡುಗಾಟ ಎಂದುಕೊಂಡಿದ್ದೀಯಾ? ಆಯಿತು, ನೀನು ಮಾಡಿದ ತಪ್ಪಿನಿಂದ ನಿನ್ನ ತಂಗಿ ವಿಧವೆಯಾಗುವ ಸನ್ನಿವೇಶ ಬಂತು. ನನ್ನ ಗಂಡ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದರೂ ನಿನ್ನ ತಂಗಿ ಅರೆ ಜೀವವಾಗಿ ಆಸ್ಪತ್ರೆಯಲ್ಲಿ ಜೀವ ಬಿಗಿ ಹಿಡಿದು ಕುಳಿತಿದ್ದಳು. ಆದರೂ ತಂಗಿ ಎನ್ನುವ ಮಮಕಾರದಿಂದ ಒಂದು ದಿನವೂ ನೋಡಲು ಬರಲಿಲ್ಲ ನೀನು. ನೀನು ಒಬ್ಬ ಅಣ್ಣನ? ಛೀ! ಅಣ್ಣ ಅಂದರೆ ಹೀಗಿರಬೇಕು, ತಂಗಿಯನ್ನು ಹೀಗೆ ಪ್ರೀತಿಸಬೇಕು ಎಂದು ಇಲ್ಲಿ ನಿಂತಿದ್ದಾನಲ್ಲ ಈ ಸಹನಾಮೂರ್ತಿಯನ್ನು ನೋಡಿ ಕಲಿತುಕೋ ಎಂದು ಸೂರ್ಯನನ್ನು ತೋರಿಸಿ ಹೇಳಿದವಳು, ಇನ್ನಿಗರಿಗಿಂತ ಅನ್ನಿಗರು ವಾಸಿ ಎಂಬ ವಾಕ್ಯವನ್ನು ನೀನು ನಿಜ ಮಾಡಿದೆ. ಯಾವ ಸಂಬಂಧವೂ ಇಲ್ಲದೇ ಇರುವ ಅಣ್ಣ ತಂಗಿ ಇಬ್ಬರು ನನ್ನನ್ನು ಕಾಳಜಿಯಿಂದ ನೋಡಿಕೊಂಡರು. ಮೊದಲ ಬಾರಿ ನನಗೆ ದುಡ್ಡಿಗಿಂತ ಪ್ರೀತಿ ವಿಶ್ವಾಸ ದೊಡ್ಡದು ಎನಿಸಿತು. ನನ್ನ ಸಹಾಯಕ್ಕೆ ದುಡ್ಡು ಬರಲಿಲ್ಲ, ಸಹಾಯಕ್ಕೆ ಬಂದದ್ದು ಒಳ್ಳೆಯ ಹೃದಯ ಇರುವವರು ಎಂದು ಕಣ್ಣೀರು ಹಾಕುತ್ತಾ ಹೇಳಿದವಳು ಸಾತ್ವಿಕಾಳ ಕಡೆ ತಿರುಗಿ, ಸಾತ್ವಿಕ, ನಿನ್ನ ಮೇಲೆ ನಾನು ಪ್ರಾಣನ ಇಟ್ಕೊಂಡಿದ್ದೆ. ನೀನು ಇಷ್ಟಪಟ್ಟೆ ಎಂದು ಕಿರಣನಿಗೆ ಇಷ್ಟ ಇಲ್ಲದಿದ್ದರೂ ನಿನಗೋಸ್ಕರ ಅವನಿಗೆ ಮದುವೆ ಮಾಡಿಸಲು ಹೊರಟೆ. ಆದರೆ ನೀನು ನಾನು ನೋವಲ್ಲಿದ್ದರೂ ಒಂದೇ ಒಂದು ದಿನ ಬಂದು ಅತ್ತೆ ಎಂದು ಮಾತನಾಡಿಸಲಿಲ್ಲ. ಅಷ್ಟೊಂದು ಬೇಡವಾದೆನಾ ನಾನು? ನಿನಗೆ ನಿನ್ನ ಹಠವೇ ಹೆಚ್ಚಾಯಿತು ಎಂದು ದುಃಖಿಸಿದವಳು ಮತ್ತೆ ಕಣ್ಣೀರು ಒರೆಸಿಕೊಂಡು, ನಾನು ನಿಮ್ಮನ್ನು ಎಂದಿಗೂ ಕ್ಷಮಿಸುವುದಿಲ್ಲ ಇನ್ಸ್ಪೆಕ್ಟರ್, ನಾನೇ ಕಂಪ್ಲೇಂಟ್ ಕೊಡ್ತೀನಿ, ಇವರಿಗೆ ಶಿಕ್ಷೆ ಆಗಬೇಕು, ಇವರ ಮುಖ ನೋಡಲು ನನಗೆ ಇಷ್ಟ ಇಲ್ಲ, ಇವರನ್ನು ಕರೆದುಕೊಂಡು ಹೊರಡಿ ಎಂದು ಅಬ್ಬರಿಸಿದಳು. ಸ್ಟೇಷನ್ಗೆ ಬಂದು ಒಂದು ಕಂಪ್ಲೇಂಟ್ ಬರೆಯಿರಿ ಎಂದು ಹೇಳುತ್ತಾ ಅವರನ್ನು ಕರೆದುಕೊಂಡು ಹೋಗಿದ್ದರು ಕಾರ್ತಿಕ್. ಇತ್ತ ಚಿನ್ನು ಅಳುತ್ತಾ ತನ್ನ ಕೋಣೆಗೆ ಹೋಗಿದ್ದಳು. ಮುಂದುವರಿಯುವುದು. ಧನ್ಯವಾದಗಳು.